A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಇಂದು ವಿಜಯಪುರ ನಗರದಲ್ಲಿ ಇಂಡಿ ಜಿಲ್ಲಾ ಅಧ್ಯಕ್ಷರಾದ ರಜಾಕ್ ಸಾಬ್ ಮಕಾಂದರ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಇಂಡಿ ತಾಲೂಕಿನ ಅಥರ್ಗದಲ್ಲಿ ಒಬ್ಬ ರೈತನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಗ್ರಾಮ ಲೆಕ್ಕಾಧಿಕಾರಿ ಯುವರಾಜ್ ನಿಂಬರ್ಗಿ ವಿರುದ್ಧ ಕಿಡಿಕಾರಿದರು. ಇನ್ನು ರೈತರಿಗೆ ಬೈದ ಲೆಕ್ಕಾಧಿಕಾರಿ ವಿರುದ್ಧ ಸರ್ಕಾರ ಕ್ರಮ ಕೈಗೊಂಡು ಅವರನ್ನು ತಕ್ಷಣವೇ ಕೆಲಸದಿಂದ ತೆಗೆದು ಹಾಕಲು ಮತ್ತು ಕ್ರಮ ಕೈಗೊಳ್ಳದೆ ಹೋದರೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಹೇಳಿದರು. ಇನ್ನು ರಾಜ್ಯಾಧ್ಯಕ್ಷರಾದ ಮೋತಿರಾಮ್ ಚೌಹಾಣ್ ಅವರು ಮಾತನಾಡಿ, ಯಶವಂತರಾಯ ಪಾಟೀಲ್ ಅವರ ಕ್ಷೇತ್ರದಲ್ಲಿ ಎಂತ ಎಂತಹ ಸರ್ಕಾರಿ ನೌಕರರು ಕಾರ್ಯನಿರ್ವಹಿಸ್ತಾ ಇದ್ದು, ಅವರು ತಕ್ಷಣ ಇಂತಹ ನೌಕರರನ್ನ ವಜಾ ಮಾಡಬೇಕು ಅಂತ ಆಗ್ರಹಪಡಿಸಿದರು.
ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್. ಇವತ್ತು ಏನ್ ನಮ್ಮ ಇಂಡಿ ತಾಲೂಕಾ ಒಳಗ ಏನ್ ಘಟನೆ ಆಗ್ಯಾವಪ್ಪ ಅಂದ್ರೆ, ಒಬ್ಬ ತಲಾಟಿ ಒಬ್ಬರ ಹೊಲಕ್ ಹೋಗ್ತಾನ. ಏನ್ ಯುವರಾಜ್ ಲಿಂಬರ್ಗಿ ಅತ್ಕೇಸಿ ಒಬ್ಬ ತಲಾಟಿ ಒಬ್ಬರ ಹೊಲಕ್ ಹೋಗ್ತಾನ GPS ಮಾಡ್ಲಾಕ. ರವಿ ಅನ್ನೋದು ರಾಠೋಡ ಅನ್ನೋದು ಹೊಲಕ್ ಹೋಗ್ಕೇಸಿ GPS ಮಾಡಿದ ತಕ್ಷಣ ಅವ್ರದ್ದು ಏನ್ ಸರ್ವೆ ನಂಬರ್ ಏನ್ರೆ ಅವ್ರ ವೈಯಕ್ತಿಕ ಇರಬಹುದು, ನಮ್ದೇನ್ ಅವ್ರ ಅಭ್ಯಂತರ ಇಲ್ಲ. ಒಬ್ಬ ಜಾತಿಗೆ ಬೈತಾನ, ಒಬ್ಬ ರೈತಗೆ ಬೈತಾನ, ಒಬ್ಬ ರೈತ ವರ್ಗಕ್ಕೆ ಬೈತಾನ ಅಂದ್ರ ಅವನಷ್ಟು ಕೆಟ್ಟ ಪದಗಳ ಮಾತಾಡಬಾರ್ದು. ಅದು ಈ ರೀತಿ ವರ್ತನೆ ಮಾಡೋದ್ರಿಂದ ಅಲ್ಲಿ ಲೋಕಲ್ ಶಾಸಕರು ಯಾರಿದಾರ, ನಮ್ಮ ಇಂಡಿ ಶಾಸಕರು ಯಾರು ಯಶವಂತರಾಯ ಗೌಡ್ರ ಪಾಟೀಲ್, ನಾವು ಏನಂತೀವಿ, ಏನ್ ಆಗ್ರಹ ಮಾಡ್ತೀವಿ ಅಂದ್ರೆ, ನಮ್ಮ ಸಮಾಜ ಆಗ್ಲಿ ಒಬ್ಬ ರೈತ ಆಗ್ಲಿ, ನಿಮ್ಗ ನಮ್ಮ ಸಮಾಜ ನಿಮ್ಗೆ ಎಲ್ಲಾರು ವೋಟ್ ಹಾಕಿ ಆರಿಸ್ತಂದಾರ. ಇಂಥವ್ರಿಗೆ ನೀವು ನಮ್ಮ ಜಾತಿಗೆ ಒಂದು ಲಮಾಣಿ ಜಾತಿಗೆ ಬೈತಾರ, ಒಬ್ಬ ಅವ್ರ ಅವ್ವ ಅಪ್ಪಗೆ ಬೈತಾರ, ಎಲ್ಲಾ ಮಾಡ್ತಾರ ಅಂದ್ರೆ ಇವ್ರ ಆ ತಕ್ಷಣ ಅವ್ರಿಗೆ ಅರೆಸ್ಟ್ ಮಾಡಬೇಸಿ ಕೂಡ್ಲೆ ಅವ್ರ ನೌಕರಿ ಮೇಲಿಂದ ಅವ್ರಿಗೆ ವಜಾ ಮಾಡ್ಬೇಕು. ಮೊದ್ಲೇದಾಗಿ ವಜಾ ಮಾಡ್ಲಿಕ್ಕೆ ಅಂದ್ರೆ ನಾವು ಉಗ್ರಾಗಿ ಅದ್ರ ಮೇಲೆ ಹೋರಾಟ ಮಾಡ್ತೀವಿ. ನಮ್ಮ ಎಲ್ಲೆಲ್ಲಿ ಏನ್ ಲೀಡರ್ ಮಕ್ಕೊಂಡಾರಲ್ಲ, ಆ ಲೀಡರ್ಗಳು ಏನೈತಿ ಇಲೆಕ್ಷನ್ ಬರೋಣ ಬಂದು ಜಾಗೃತಿ ಆಗುದು, ಇದು ಮಾಡುದು ಆಗ್ಬಾರ್ದು. ಎಲ್ಲಾ ಲೀಡರ್ಗಳು ನಿಮ್ಮ ಜಾತಿಗೆ ಬೈತಾರ, ನಿಮ್ಮ ಎಲ್ಲಾ ನಿಮ್ಮ ಸಮಾಜಕ್ಕೆ ಬೈತಾರ ಅಂದ್ರೆ ಈ ರೀತಿ ನೀವು ಮನ್ಯಾಗ ಮಕ್ಕೋತೀರಿ, ಅದು ಸರಿ, ನಿಮ್ಮ ವರ್ತನೆ ಸರಿ ಇಲ್ಲ. ಮೊದ್ಲೇದಾಗಿ ನಮ್ ಲೀಡರ್ ಏನೈತಿ ಕಣ್ಣು ಹಾಕೊಂಡ್ ಕೇಸಿ ನೀವು ಮಕ್ಕೊಂಡಿರ್ಲ, ಅವ್ ಲೀಡರ್ಗಳು ಮೊದ್ಲೇ ನೀವು ಹೊರಗ್ ಬಂದ್ ಕೇಸಿ ನಮ್ದ ಏನ್ ಶಾಸಕರುಗಳು ಇದೀರಿ, ನಮ್ ದೊಡ್ಡ ದೊಡ್ಡ ಲೀಡರ್ ಇದೀರಿ, ನಮ್ಮ ಸಮಾಜ ಲೀಡರ್ಗಳು ಇದೀರಿ, ನಮ್ಮ ಸಮಾಜ ಕಾಯ್ಲಾಕ್ ಹೊಂಟಿರಿ ನೀವು, ಆ ಸಮಾಜ ಕಾಯ್ಲಾಕ್ ಹೊಂಟಿರಿ. ಇವು ನೀವು ಆ ರೀತಿ ನಮ್ಮ ಜಾತಿಗೆ ಬೈತಾರ, ನಾವು ವಿಡಿಯೋ ಒಳಗ್ ವೈರಲ್ ಆಗ್ತಾವ, ನ್ಯೂಸ್ ಒಳಗ್ ಬರ್ತಾವ, ಅಲ್ಲಿ ತನಕ ನೀವು ಸುಮ್ಕೊಂಡಿರ್ತೀರಿ ಅಂದ್ರೆ ನಿಮ್ದಷ್ಟು ದಡ್ರು ಯಾರು ಇಲ್ಲ. ಇದ್ರ ಮೇಲೆ ಎಲ್ಲಾರು ಸೇರಿ ಉಗ್ರಾಗಿ ಹೋರಾಟ ಮಾಡ್ಬೇಕು. ನಾವು ಎಲ್ಲ ನಮ್ಮ ಬೆಂಗಳೂರು ತಾನ ಈಗ ಕಳ್ಸಿದೀವಿ, ಅಲ್ಲಿ ಆಲ್ರೆಡಿ ಲೆಟರ್ ಕಳ್ಸಿದ್ವಿ. ಅದ್ರಾಗ ನಮ್ಮ ರೈತರಿಗೆ ಅನ್ಯಾಯ ಆದ್ರೆ ನಾ ಏನ್ ಯಾರಿಗ್ ನೋಡಂಗಿಲ್ಲ. ಒಬ್ಬ
ಅವ್ರ ಮೇಲೆ ಕೇಸ್ ಗೀಸ್ ಏನ್ ಮಾಡಿಲ್ಲ?
ಅವ್ರ ಮೇಲೆ ಕೇಸ್ ನಾವು DSP ಸಾಹೇಬ್ರಿಗೆ ಭೇಟಿಯಾಗಿ ಬಂದಿದ್ದೇವೆ. ನಮ್ಮ ಸಮಾಜದವರೆಲ್ಲ ಮುಖಂಡರು ಕೇಸಿ ಭೇಟಿಯಾಗಿ ಬಂದಿದ್ದೀವಿ. ಅವ್ರ ಮೇಲೆ ಕೇಸ್ ಬರ್ಸಿ ಬರ್ದಿ ಅವ್ರ ಏನ್ ಅವ್ರ ರವಿ ರಾಠೋಡ್ ಏನ್ ಇದಾನ ಅವ್ನ ಕೇಸ್ ಬರ್ಸಿ ನಮ್ ಬರ್ಸ್ಯಾನ ಅಂತ ಹೇಳ್ತಾ ಇದಾರೆ.
ಆಶ್ವಾಸನೆ ಕೊಟ್ಟಾರ. ನಾವು ಕೈದಿಂದ ಖುದ್ದಾಗಿ ನಮ್ಮ ಲೆಟರ್ ಪ್ಯಾಡ್ ಮೇಲೆ ನಾವು ಒಬ್ಬ ರೈತರಿಗೆ ಅನ್ಯಾಯ ಆಗ್ಯಾವ ಅಂದ್ರೆ ನಾವು ನಾಳೆ DC ಸಾಹೇಬ್ರೆ ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಮತ್ತ ತಲಾ ಏನ್ ತಹಸೀಲ್ದಾರ್ ಏನಿದಾರೋ ಅದಕ್ಕೆ ಕರ್ಮ ಜರುಗಿಸ್ರಿ ಅಂತ ನಾವು ಎಲ್ಲಾ ರೀತಿಯಾಗಿ ನಾವು ಸಿದ್ಧತೆ ಮಾಡ್ತಾ ಇದೀವಿ. ನಮ್ಮ ಲಾಯರ್ ಕರ್ಸಿದೀವಿ ಆಲ್ರೆಡಿ, ನಮ್ಮ ಲಾಯರ್ ಎಲ್ಲ ಬಂದು ಮಾಡ್ತಾ ಇದಾರೆ. ಅದ್ರ ಮೇಲೆ ನಮ್ಮ ಹೊರಕ್ ನಡ್ರ ಒಬ್ಬ ರೈತಿಗೆ ಅನ್ಯಾಯ ಆದ್ರೆ ನಾವು ಎಂದು ಅವ್ರ ಜಾತಿಗೆ ಅನ್ಯಾಯ ಆಗ ಅವ್ರ ರೈತರಿಗೆ ಅನ್ಯಾಯ ಆದ್ರೆ ನಾವು ಸುಲಭ ಬಿಡಂಗಿಲ್ಲ. ನಾವು ಉಗ್ರಾಗಿ ಹೋರಾಟ ಮಾಡ್ತೀವಿ. ನಮ್ದು ಏನಪ್ಪ ಆಗ್ರಹ ಅಂದ್ರೆ ನಮ್ ಯಶವಂತರಾಯ ಗೌಡ್ರಿಗೆ ಇನ್ನೂ ಒಂದ್ಸಾರಿ ಕಳ್ಕಳಿ ವಿನಂತಿ ಮಾಡ್ತೀನಿ, ಇಂಥವ್ರಿಗೆ ನೀವು ಇಂಥ ಜನ ನಿಮ್ಮ ಕ್ಷೇತ್ರ ಒಳಗೆ ಯಾರು ಇಂಥ ಜನ ಜಾತಿಗೆ ಬೇಯವ್ರಾಗ್ಲಿ, ದಬ್ಬಾಣಿಕೆ ಮಾಡ್ಕೇಸಿ ರೈತರ ಹತ್ರ ದುಡ್ಡು ಹಣ ಕಲೆಕ್ಟ್ ಮಾಡೋವ್ರಿಗೆ ಮೊದ್ಲೇ ನೀವು ಅವ್ರಿಗೆ ತೆಗಿಬೇಕಂತ ಆಗ್ರಹ ಮಾಡ್ತೀವಿ. ನೀವು ತೆಗಿಲಿಕ್ಕೆ ಅಂದ್ರೆ ನಾವು ಊರಾಗಿ ಹೋರಾಟ ಅವ್ರ ಮನಿ ಮುಂದ್ ಮಾಡಾಗಿಲ್ಲ, ನಿಮ್ ಮನಿ ಮುಂದ್ ಬಂದ್ ಮಾಡ್ತೀವಿ ಗೌಡ್ರೆ. ಯಾಕಂದ್ರೆ ನೀವು ತುಂಬಾ ಎಲ್ಲಾ ರೈತರಿಗೆ ಬೇಕಾದವ್ರು. ನೀವು ತುಂಬಾ ನಿಮ್ಮ ಸಣ್ಣ ಕಳಕಳಿದಿಂದ ಕಾಳಜಿ ಕಾಳಜಿ ನೀವು ಎಲ್ಲಾರು ಕಾಳಜಿ ಮಾಡ್ತೀರಿ. ಇಂಥ ವಿಷಯ ಒಳಗೆ ಒಂದು ಜಾತಿಗೆ ಬೈತಾರ, ಒಂದರ ಯಾವ ರೀತಿ ಬೈತಾರ, ನೀವು ಈ ವಿಡಿಯೋಗಳ ಸ್ವಲ್ಪ ಕೇಳಿಸ್ಕೋರಿ. ನಿಮ್ಗೆ ಹಾಕ್ಲಿಕ್ಕೆ ಅಂದ್ರೆ ವಿಡಿಯೋ ನಾನೇ ಹಾಕ್ತೀನಿ ಖುದ್ದಾಗಿ. ನೀವು ಕೇಳಿಸ್ಕೊಂಡು ಕೂಡ್ಲೆ ಅವ್ರಿಗೆ ಅರೆಸ್ಟ್ ಮಾಡಿಸ್ಬೇಕು, ಕೂಡ್ಲೆ ಅವನಿಗೆ ನೌಕರಿ ಮೇಲೆ ವಜಾ ಮಾಡ್ಬೇಕು. ಮೊದ್ಲೇ ವಜಾ ಮಾಡ್ಕೇಸಿ ಅವನಿಗೆ ಏನೈತಿ ಕಾನೂನು ರೀತಿ ಒಳಗೆ ಏನ್ ಶಿಕ್ಷೆ ಆಗ್ತಾವ ನೀವು ಶಿಕ್ಷೆ ಕೊಡಿಸ್ಲಾಕ ನೀವು ಇದು ಆಗ್ಲಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ರಾಜ್ಯ ಅಧ್ಯಕ್ಷ ಮೋತಿರಾಮ್ ಚವಾಣ್.
ನಾನು ಇಂಡಿ ತಾಲೂಕದ ಜೈ ಜವಾನ್ ಜೈ ಕಿಸಾನ್ ತಾಲೂಕಾ ಅಧ್ಯಕ್ಷ ರಜಾಕ್ ಸಾಬ್ ಬಾಸಿ ಸಾಬ್ ಮಕಾಂದರ್ ಮಾತಾಡೋದು. ಯುವರಾಜ್ ನಿಂಬರ್ಗಿ ಅಥರ್ಗಾ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಇವರು. ರವಿ ರಾಠೋಡ್ ಇವರಿಗೆ ಮಾತಾಡಿದ ಶಬ್ದಗಳು, ಅವರು ಗ್ರಾಮ ಲೆಕ್ಕಾಧಿಕಾರಿ ಡ್ಯೂಟಿ ಅಲ್ಲ ಅವ್ರದ್ದು. ಅವರು ನಾನು ಇಂಡಿ ತಾಲೂಕದ ಜೈ ಜವಾನ್ ಜೈ ಕಿಸಾನದ ತಾಲೂಕಾ ಅಧ್ಯಕ್ಷರಾದ ರಜಾಕ್ ಸಾಬ್ ಬಾಷಾ ಸಾಬ್ ಮಕಾಂದಾರ್ ಸಾಕಿನ ಹಿರೇಬೇವನವರಿದ್ದು, ಇವತ್ತು ನಮ್ಮ ರೈತ ಸಂಘದ ಸದಸ್ಯರಾದ ರವಿ ರಾಠೋಡ್ ಇವರಿಗೆ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಸರ್ವೆ ಮಾಡ್ಲಿಕ್ಕೆ ಬಂದಕರ ಹೊಲಕ್ಕ ಬಹಳ ಅವ್ಯಾಚ ಶಬ್ದಗಳನ್ನು ಮಾತಾಡಿದ್ದಾರೆ. ಅವರು ತಾಯಿ ಮ್ಯಾಗೆ ತಂದೆ ಮ್ಯಾಗೆ ಎಲ್ಲ ಮಾತಾಡಿದ್ದಾರೆ. ಅದಕ್ಕೆ ಅವರು ಗ್ರಾಮ ಲೆಕ್ಕಾಧಿಕಾರಿ ಆ ಶಬ್ದ ಕೇಳಿದ್ರೆ ಯಾರಾದ್ರೂ ಬಿ ಗ್ರಾಮ ಲೆಕ್ಕಾಧಿಕಾರಿ ಅನ್ನಲ್ಲ, ಅವರಿಗೆ ವರ್ಡ್ ಮಾತಾಡಂಗಿಲ್ಲ, ಆ ವರ್ಡ್ ಅವರು ಯೂಸ್ ಮಾಡಿದ್ದಾರೆ. ಅದಕ್ಕೆ ಇಡೀ ಸಮಾಜಕ್ಕೆ ಅವರು ಬೈದು ಬಿಟ್ಟಾರೆ. ಇಡೀ ಲಮಾಣಿ ಸಮಾಜಕ್ಕೆ ಒಂದು ನಮೂನೆ ತುಚ್ಛವಾಗಿ ಬಹಳ ಕೆಟ್ಟ ದೃಷ್ಟಿಯಿಂದ ಮಾತನಾಡಿದ್ದಾರೆ. ಅವ್ರಿಗೆ ತಕ್ಕ ಶಾಸ್ತಿ ಆಗಬೇಕು. ಒಂದ್ ವೇಳೆ ಅವರಿಗೆ ಜರ ಶಾಸ್ತಿ ಆಗ್ಲಿಲ್ಲಪ್ಪ ಅಂದ್ರೆ ನಮ್ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಉಗ್ರ ಹೋರಾಟ ಮಾಡಿ ನಮ್ಮ ಕಾನೂನು ಕ್ರಮ ನಾವು ಜರುಗಿಸ್ಬೇಕಾಗ್ತದ. ಅದಕ್ಕೆ ಎಲ್ಲರಿಗೆ ಆಫೀಸರಿಗೆ ಹೇಳೋದೇನಪ್ಪಾ ಅಂದ್ರ, ಯಾರಿಗೆ ರೈತರಿಗೆ ಅನ್ಯಾಯ ಆಗಬಾರ್ದು. ನಾವು ರೈತರು, ನಾವು ದುಡ್ದಕರ ದುಡಿದು ಹಗಲು ರಾತ್ರಿ ನಿದ್ದಿಗಟ್ಟು ನಾವು ಮಾಡ್ದಕರ ನಿಮಗ್ ಬಂದು ಊಟಕ್ಕೆ ಸಿಗ್ತದ ಅನ್ನ, ಅಲ್ಲಿ ತನಕ ಸಿಗಂಗಿಲ್ಲ. ಅದಕ್ಕೆ ನೀವು ಬಹಳ ವಿಚಾರ ಮಾಡಿ ನಮ್ಗೆಲ್ಲಾ ರೀತಿಯಿಂದ ಸೌಕರ್ಯ ಕೊಡ್ಬೇಕು ರೈತರಿಗೆ.
ಇದು ಅಥರ್ಗಾ ಗ್ರಾಮದಾಗ ನಡೆದದ. ಅಥರ್ಗಾ ಗ್ರಾಮದಾಗ ಇದು ಆಗಿದ್ದು ಘಟನಾ ಅದ. ಅಥರ್ಗಾ ಗ್ರಾಮದವರೇ ರೈತರು, ಅಲ್ಲಿದೆ ಗ್ರಾಮ ಲೆಕ್ಕಾಧಿಕಾರಿ ಅವರು. ಅದಕ್ಕೆ ಅವ್ರಿಗೆ ತಕ್ಕ ಶಾಸ್ತಿ ಆಗಬೇಕು, ಅವ್ರಿಗೆ ಮುಂದಿನ ಕ್ರಮ ಜರುಗಿಸಬೇಕು. ಇಂಥ ಅಧಿಕಾರಿಗಳಿಗೆ ಇಡಬಾರ್ದು ಅಂತೇಳಿ ನಾನು ನಮ್ಮ ಇಂಡಿ ಶಾಸಕರಲ್ಲಿ ನಾವೊಂದು ಆಗ್ರಹ ಮಾಡ್ಕೋತೇನೆ. ಮನವಿ ಅದ. ಇಂಥವ್ರಿಗೆ ಹೆಸರು ಕೆಡಿಸ್ತಾರ ಇವರು. ಎಲ್ಲ ಒಳ್ಳೆ ರೀತಿ ನಡೆದದ, ಇವ್ರು ಇಂಥವ್ರು ಬಂದ್ ಕಿಸಿಂದ ನಮ್ದೆಲ್ಲ ಇದು ಮಾಡಿಬಿಡ್ತಾರ. ಅದಕ್ಕೆ ನಾವು ಜೈ ಜವಾನ್ ಜೈ ಸಂಘಟನಾ ವತಿಯಿಂದ ನಾವು ಉಗ್ರ ಹೋರಾಟ ಮಾಡ್ತೇವೆ. ಅವ್ರಿಗೆ ತಕ್ಷ ಪನಿಷ್ಮೆಂಟ್ ಆಗ್ಬೇಕು. ನಮ್ಮ ರಜಾಕ್ ಸಾಬ್, ಬಾಷಾ ಸಾಬ್ ಮಕಾಂದಾರ್, ಸಾಕಿನ್ ಹಿರೇಬೇವನೂರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.